ನಮಸ್ತೆ. ಈಗ ಬೇಸಿಗೆ ಕಾಲ ಶುರುವಾಗಿದೆ. ನಾವೆಲ್ಲರೂ ಏನು ತಂಪಿನ ಪದಾರ್ಥ ತಿನ್ನಬೇಕು, ಉಷ್ಣಾಂಶನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹುಡುಕ್ತಾ ಇರ್ತೀವಿ. ಅದಕ್ಕೋಸ್ಕರ ನಾನು ನಿಮ್ಗೆ ವಸ್ ಒಂದು ವಸ್ತು ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ವಸ್ತು ಏನಪ್ಪ ಅಂತಂದರೆ ಬಾದಾಮಿ ಗೊಂದ್ ಅಂತ. ಬಾದಾಮಿ ಗೊಂದು ಹೆಚ್ಚು ತುಂಬ ರೇಟ್ ಇದೆ, ಬಾದಾಮಿ ಅಷ್ಟೇ ರೇಟ್ ಇರುತ್ತೆ ಅಂತೇನಿಲ್ಲ. ಗಂದಿಗೆ ಅಂಗಡಿಯಲ್ಲಿ ಮತ್ತು ಪ್ರಾವಿಷನ್ ಸ್ಟೋರ್ಸಲ್ಲೆಲ್ಲ ನಿಮ್ಗೆ ಸಿಗುತ್ತೆ ಕಡಿಮೆ ರೇಟಿಗೆ. ಅದು ಬಾದಾಮಿ ಗೊಂದ್ ಅಂತ ನೋಡಲಿಕ್ಕೆ ಕಳ್ಸಕ್ಕರೆ ಥರ ಇರುತ್ತೆ, ಈ ರೀತಿಯಾಗಿ ಇರುತ್ತೆ, ಕಳ್ಸಕ್ಕರೆ ಥರ ಇರುತ್ತೆ ನೋಡಲಿಕ್ಕೆ, ಈ ಥರ ಇರುತ್ತೆ. ಈ ಪದಾರ್ಥನ ನಾವು ಯೂಸ್ ಮಾಡೋದ್ರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೋಬೋದು. ಅದು ಹೇಗಪ್ಪ ಅಂತಂದರೆ, ಇದನ್ನು ನೈಟಲ್ಲಿ ನೆನೆಸ್ಬಿಡ್ಬೇಕು, ಬೆಳಗ್ಗೆನೆ ಬರೀ ಹೊಟ್ಟೆಯಲ್ಲಿ ತಿನ್ಕೋಬೇಕು. ಮತ್ತು ಮಧ್ಯಾಹ್ನದಲ್ಲಿ ಒಂದು ನಾಲ್ಕು ಗಂಟೆ ಒಳಗಡೆ ತಿನ್ನಬೇಕು ಅಂತಂದರೆ ಬೆಳಗ್ಗೆ ನೆನೆಸ್ಬೇಕು, ಮತ್ತು ನಾಲ್ಕು ಗಂಟೆಯಲ್ಲಿ ತಿನ್ಕೋಬೇಕು. ಇದು ತಿನ್ನೋದ್ರಿಂದ ಏನಪ್ಪ ಪ್ರಯೋಜನ ಅಂತಂದರೆ, ನಮಗೆ ಹೇರ್ ಫಾಲ್ ಆಗಲ್ಲ ಉಷ್ಣಾಂಶ ಜಾಸ್ತಿಯಾಗಿ, ಮತ್ತು ಕಣ್ಣೂರಿ ಬರೋದಿಲ್ಲ, ಮತ್ತು ಆಮೇಲೆ ಸ್ಕಿನ್ ಮೇಲೆ ಮೊಡವೆಗಳು, ಮತ್ತು ಮಾರ್ಕ್ಸು, ಮತ್ತು ಆಮೇಲೆ ಗಂಟ್ಲು ಉರಿ, ಮತ್ತು ಹೊಟ್ಟೆ ನೋವು, ಮತ್ತು ಗರ್ಭಕೋಶದ ತೊಂದರೆಗಳು ಏನೇ ಇರಲಿ, ವೈಟ್ ಡಿಸ್ಚಾರ್ಜು, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅದು ಕೂಡ ಆಗೋದಿಲ್ಲ. ಇದರಲ್ಲಿ ತುಂಬ ಫೈಬರ್ ಕಾಂಟೆಂಟ್ ಇರುತ್ತೆ, ಮತ್ತು ಪೇಯ್ನ ಕಡಿಮೆ ಮಾಡುವಂಥ ಗುಣಗಳು ಇದರಲ್ಲಿ ಹೆಚ್ಚಾಗಿರುತ್ತೆ. ಇದು ತಿನ್ನೋದ್ರಿಂದ ಮೂಳೆ ನೋವುಗಳು ಕೂಡ, ಜಾಯಿಂಟ್ ಪೇನ್ಸ್ ಕೂಡ ಬರೋಲ್ಲ, ಬಾಡಿ ಪೇನ್ಸ್ ಕೂಡ ಬರೋದಿಲ್ಲ, ಮತ್ತು ನರಗಳ ಆ್ಯಕ್ಟಿವೇಟ್ ಎಲ್ಲನೂ ಚೆನ್ನಾಗಾಗುತ್ತೆ. ಮತ್ತು ನಮ್ಮ ದೇಹ ಯಾವಾಗಲೂ ಉಷ್ಣಾಂಶ ಸಮತೋಲನ ಮಾಡಿಕೊಂಡು ಉಷ್ಣ ಜಾಸ್ತಿ ಮಾಡ್ದಲೆ, ಕಾನ್ಸ್ಟಿಪೇಷನ್ ಆಗ್ದಲೆ, ಮೋಷನ್ ಕೂಡ ಮಲಬದ್ಧತೆ ಇದ್ರೂ ಕೂಡ ಇದರಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಒಂದು ಯೂಸ್ ಮಾಡೋದ್ರಿಂದ ಹತ್ತಾರು ಅಥವಾ ಹೇಳೋದ್ರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕಾಯಿಲೆಗಳನ್ನ ನಾವು ಇದರಲ್ಲಿ ನಾವು ಕಡಿಮೆ ಮಾಡ್ಕೋಬೋದು. ಆದ್ದರಿಂದ ಎಲ್ಲರೂ ಬಳಸಿ, ದಿನನಿತ್ಯ ಬಳಸ್ಕೊಂಡು ಬೇಸಿಗೆ ಕಾಲ ಹೋಗೋವರೆಗೂ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ.